ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
Can continue the work after the project finish. So ಆಮೇಲೆ ಮೆನ್ಸ್ಟ್ರಲ್ ಹೈಜೀನ್ ಅಂತ ಮಾಡಿದ್ದೀವಿ. ಆಶನವರು ಸ್ಕೂಲ್ಸಿಗೆ ಹೋಗಿ ಹುಡುಗಿರ ಹತ್ರ ಮಾತಾಡುವಾಗ ಮೆನ್ಸ್ಟ್ರೇಷನ್ ಟೈಮಲ್ಲಿ ಮುಟ್ಟಾದಾಗ ಏನೇನು ಪ್ರಿಕಾಷನ್ಸ್ ತಗೋಬೇಕು, ಹೇಗೆ ಕ್ಲೀನಾಗಿರಬೇಕು, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರ್ದಂಗೆ ಹೇಗೆ ನೋಡ್ಕೋಬೇಕು, ಮತ್ತು ಗರ್ಭಿಣಿ ಸ್ತ್ರೀಗೂ ಇದೆಲ್ಲ ಹೇಳ್ಕೊಡೋದು ತುಂಬಾ ಮುಖ್ಯ. ಪ್ರೆಗ್ನೆಂಟ್ ಇದ್ದಾಗ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರ್ದಂಗೆ ಹೇಗೆ ನೋಡ್ಕೊಳ್ಳೋದು, ಸೊ ಇದ್ರ ಬಗ್ಗೆ ಎಲ್ಲ ಅವ್ರು ಮಾತಾಡ್ತಾರೆ. ಆಮೇಲೆ ಕೆಲವೊಂದು ಈ ಥರ ನಾವು ಕ್ವೆಶ್ಚನೇರ್ ಥರ ಪ್ರಿಪೇರ್ ಮಾಡಿದ್ದೀವಿ ಆಶನವ್ರಿಗೆ. ಕೈ ಯಾವಾಗ ತೊಳಿಬೇಕು, ಯಾವ ಕೆಲಸ ಮುಂಚೆ ಕೈ ತೊಳಿಬೇಕು. ಫಾರ್ ಎಕ್ಸಾಂಪಲ್, ಅಡುಗೆ ಮಾಡೋ ಮುಂಚೆ ಕೈ ತೊಳಿಬೇಕು, ಕಸ ಹಾಕಿದ ಮೇಲೆ ಕೈ ತೊಳಿಬೇಕು. ಆ ಥರ ಎಲ್ಲ ಪ್ರತಿಯೊಂದನ್ನು ಮಕ್ಕಳಿಗೆ ಏನು ಹೇಳ್ಕೊಡ್ಬೇಕು, ಜನಗಳಿಗೆ ಏನು ಹೇಳ್ಕೊಡ್ಬೇಕು, ಸೊ ಅದ್ರ ಬಗ್ಗೆ ಎಲ್ಲ ಈ ಥರದಲ್ಲಿ ಮಾಡಿದ್ದೀವಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಟ್ಯೂಬರ್ಕ್ಲೋಸಿಸ್ಗೆ ಮಾಡಿದ್ದೀವಿ. ಯಾಕಂದರೆ TB ಇಂಡಿಯಾನಲ್ಲಿ ತುಂಬಾ ಜಾಸ್ತಿ, ಸೊ ಅದರಿಂದ ಅದು ತುಂಬಾ ಮುಖ್ಯ. ಆಮೇಲೆ ವಾಟರ್ ಆ್ಯಂಡ್ ಸ್ಯಾನಿಟೇಷನ್ ಅಂತ ಹೇಳ್ತೀವಿ. ಯಾಕಂದರೆ ನಮ್ಮ ದೇಶದಲ್ಲಿ ಈಗ ನೀರು ಹೇಗೆ ಕ್ಲೀನಾಗಿ ಅದನ್ನ ಕುಡಿಯೋಕ್ಕೆ ಹೇಗೆ ಮಾಡ್ಕೋಬೇಕು, ಮತ್ತು ಯಾವಾಗ ಕೈ ತೊಳ್ಕೊಬೇಕು, ಅದೆರಡು ಅಲ್ಲಿ ಬರುತ್ತೆ. ಆಮೇಲೆ ನಾನು ಮುಂಚೆನೇ ಹೇಳಿದೆ, ವ್ಯಾಕ್ಸಿನ್ ಪ್ರಿವೆಂಟಬಲ್ ಡಿಸೀಸಸ್ ಜಾಸ್ತಿ ಇದೆ. ಮತ್ತು ನಮ್ಮ ಹತ್ರ ವ್ಯಾಕ್ಸಿನೇಷನ್ಸ್ ಇದ್ದರೂ ಕೂಡ, ನಮ್ಮ ಹತ್ರ ಇಂದ್ರಧನುಷ್ ಪ್ರೋಗ್ರಾಮ್ ಇದ್ದರೂ ಕೂಡ ಮಕ್ಕಳು ಮಿಸ್ ಆಗ್ತಾನೆ ಇರ್ತಾರೆ. ಸೊ ಅದಕ್ಕೆ ರೊಟೀನ್ ಇಮ್ಯುನೈಸೇಷನ್ ಬಗ್ಗೆನೂ ಮಾಡಿದ್ದೀವಿ. ಸೊ ಯಾಕೆ ರೊಟೀನ್ ಇಮ್ಯುನೈಸೇಷನ್? ವ್ಯಾಕ್ಸಿನ್ ಪ್ರಿವೆಂಟಬಲ್ ಡಿಸೀಸಸ್ಗೆ ಕರೆಕ್ಟಾಗಿ ವ್ಯಾಕ್ಸಿನೇಷನ್ಸ್ ಕೊಟ್ಬಿಟ್ರೆ ಇನ್ಫೆಕ್ಷನ್ಸ್ ಕಮ್ಮಿ ಇರುತ್ತೆ. ಇನ್ಫೆಕ್ಷನ್ ಕಮ್ಮಿ ಇದ್ದರೆ ಆ್ಯಂಟಿಬಯೋಟಿಕ್ ಕಮ್ಮಿ ಉಪಯೋಗ ಆಗುತ್ತೆ. ಆ್ಯಂಟಿಬಯೋಟಿಕ್ನ ಕಮ್ಮಿ ಯೂಸ್ ಮಾಡಿದ್ರೆ ಆ್ಯಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಕೂಡ ಕಮ್ಮಿ ಇರುತ್ತೆ ಅಲ್ವಾ? ಸೊ ಇದು ಎಲ್ಲ ಪ್ರಿವೆನ್ಷನ್ ಬಗ್ಗೆನೂ ನಾವು ಜಾಸ್ತಿ ಮಾಡ್ತಾ ಇದ್ದೀವಿ, ಬರೀ ಆ್ಯಂಟಿಬಯೋಟಿಕ್ಸ್ ಬಗ್ಗೆ ಮಾತ್ರನೇ ಮಾತಾಡ್ತಿಲ್ಲ. ಆಮೇಲೆ ಇನ್ನೊಂದು ನ್ಯೂಟ್ರಿಷಸ್ ಫುಡ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಅಂತ ಮಾಡಿದ್ದೀವಿ. ಗರ್ಭಿಣಿ ಸ್ತ್ರೀಗೆ ಒಳ್ಳೆ ಊಟ ಮತ್ತು ಅನಿಮಿಯಾ ಬರ್ದಂಗೆ ನಾವು ನೋಡಿಕೊಂಡ್ರೆ ಹುಟ್ಟೋ ಮಕ್ಕಳು ಗಟ್ಟಿಯಾಗಿ ಹುಟ್ಟುತ್ತಾರೆ ಮತ್ತು ತಾಯಿ ಕೂಡ ಗಟ್ಟಿಯಾಗಿರ್ತಾಳೆ. ಸೊ ಇದಕ್ಕೆಲ್ಲ ನಾವು ಇನ್ಫೋಗ್ರಫಿಕ್ಸ್ ಈ ಥರ ಪ್ರಿಪೇರ್ ಮಾಡಿ ಪ್ರತಿ ತಿಂಗಳು PHCಗೆ ಹೋಗ್ಬಿಟ್ಟು ಆಶಾನವ್ರಿಗೆ ಟ್ರೈನಿಂಗ್ ಕೊಟ್ಟು ಇದೆಲ್ಲ ಮಾಡ್ತಾ ಇದ್ದೀವಿ ಈ ಪ್ರಾಜೆಕ್ಟಲ್ಲಿ. ಸೊ ಡಾಕ್ಟರ್ ಶ್ರೀಕಾಂತ್, ನಿಮ್ಮ ಕಡೆಯಿಂದ ಇನ್ನೇನಾದರೂ ಇದ್ದರೆ ಆ್ಯಡ್ ಮಾಡಿ.
ಇಲ್ಲ, ಈ ಪ್ರೋಗ್ರಾಮ್ ಕಾರ್ಯಕ್ರಮನ ಆಶಾ ಕಾರ್ಯಕರ್ತರಿಗೆ ಯಾವಾಗ ಡಿಸೆಂಬರ್ನಲ್ಲೇ ಅರಿವು ಮೂಡಿಸ್ತೀರಾ, ಅದಕ್ಕಿಂತ ಮುಂಚೆ ಈ ಅರಿವನ್ನು ಮೂಡಿಸ್ತೀರಾ?
ಇವಾಗ್ಲಿಂದ ಹೋಗ್ತಾ ಇದೆ, 6 ತಿಂಗಳಿಂದ ಶುರು ಮಾಡಿದ್ದೀವಿ.
ನಿಮ್ಮ ಸಂಸ್ಥೆ ವತಿಯಿಂದ ಇದನ್ನು ಕೊಡ್ತಾ ಇದ್ದೀರಾ, ಸರ್ಕಾರದ ವತಿಯಿಂದ ಕೊಡ್ತಾ ಇದ್ದೀರಾ?
ಇದು ಸಂಸ್ಥೆಯಿಂದ, ಇಲ್ಲಿ 4 ಸಂಸ್ಥೆದು ಲೋಗೋ ಹಾಕಿದ್ದೀವಿ. Karnataka State Pharmacy Council, IPA, Indian Pharmaceutical Association, JSS ಮತ್ತು ಲೀಡ್ ಆರ್ಗನೈಸೇಷನ್ ಕರುಣಾ ಟ್ರಸ್ಟ್, ಈ 4 ಗ್ರೂಪಿಂದ. ಸೊ ಈಗ ಗೌರ್ಮೆಂಟ್ ಕಡೆಯಿಂದಾನೇ ಬರ್ತಾ ಇದೆಯಾ ಅಂತ ನೋಡಿದ್ರೆ, ಈಗ ಫಾರ್ ಎಕ್ಸಾಂಪಲ್ KSPC, ಅದು ಸ್ಟ್ಯಾಚ್ಯುಟ್ರಿ ಬಾಡಿ, ಗೌರ್ಮೆಂಟ್ ಥರದ್ದೇ ಬಾಡಿ ಅದು. ಸೊ ಅದು ಇದೆ. ಮತ್ತು ಈ ಥರ ಈಗ ನೀವು ಕರುಣಾ ಟ್ರಸ್ಟ್ ನೋಡಿದ್ರೆ primary health care centres manage ಮಾಡ್ತಾರೆ ಅವರು. ಯಾಕಂದರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಗೌರ್ಮೆಂಟ್ ಅವರಿಗೆ PHCs ಕೊಟ್ಟಿದೆ ಮ್ಯಾನೇಜ್ ಮಾಡಿ ಅಂತ. ಸೊ ಆ PHCಯಲ್ಲಿ ಕೆಲಸ ಮಾಡ್ತಿರೋದು ನಾವು. ಸೊ ಸೆಮಿ ಗೌರ್ಮೆಂಟ್ ಆಯಿತು ಅದನ್ನು.
ಆಲ್ರೆಡಿ ಅವ್ರಿಗೆ ಟ್ರೈನಿಂಗು ಕೊಡ್ತಾನೆ ಇದ್ದಾರೆ, ಕೊಡ್ತಾ ಬರ್ತಾನೆ ಇದೆ. ಇನ್ನೇನು ಸ್ಪೆಷಲ್ ಆಗಿ ಕೊಡುವಂಥದ್ದು ಗೊತ್ತಾಗ್ತದೆ.
ಟ್ರೈನಿಂಗ್ಸ್ ಅಷ್ಟೊಂದು ಎಲ್ಲ ಇದ್ದರೆ ಈ ಥರದ್ದು ಇನ್ಫೋಗ್ರಾಫಿಕ್ಸ್ ಆಶಾ ಕೈಯಲ್ಲಿ ಇರಬೇಕು ಇವಾಗ ಅಲ್ವಾ? ಸೊ ಇದೆಲ್ಲ ಸ್ಪೆಷಲ್ ಆಗಿ ಯಾಕೆ ಬರ್ತಾ ಇದೆ ಅಂದರೆ ಟ್ರೈನಿಂಗ್ಸ್ ಕೊಡ್ಬೋದು ನಾವು, ಬಟ್ ನಮ್ಮ ಕಡೆಯಿಂದ ಆ್ಯಂಟಿಬಯೋಗ್ರಾಮ್ ಮಾಡ್ತಾ ಇದ್ದೀವಿ. ಪ್ರೈಮರಿ ಹೆಲ್ತ್ ಕೇರ್ ಸೆಂಟರಲ್ಲಿ ನಮಗೆ ಕಲ್ಚರ್ ಆ್ಯಂಡ್ ಸೆನ್ಸಿಟಿವಿಟಿ ಟೆಸ್ಟ್ ಅಂತ ಹೇಳ್ತೀವಿ. ಈಗ ಯೂರಿನ್ ಸ್ಯಾಂಪಲ್ ಕೊಟ್ಟಾಗ ಕಲ್ಚರ್ ಆ್ಯಂಡ್ ಸೆನ್ಸಿಟಿವಿಟಿ ಟೆಸ್ಟ್ ಅಂತ ಇರುತ್ತೆ. ಸೊ ಅದು ಮಾಡೋಕ್ಕೆ ಅಲ್ಲಿ ಪ್ರೈಮರಿ ಹೆಲ್ತ್ ಕೇರ್ ಸೆಂಟ್ರಲ್ಲಿ ಪ್ರಾವಿಷನ್ ಇಲ್ಲ. ಸೊ ಅದಕ್ಕೆ ಡಾಕ್ಟರ್ಸ್ ಏನು ಮಾಡ್ತಾರೆ, ಮೋಸ್ಟ್ಲಿ ಈ ಮೈಕ್ರೋ ಆರ್ಗ್ಯಾನಿಸಮ್ ಇರ್ಬೋದು ಅಂತ ಸಿಂಪ್ಟಮ್ಸ್ ಕೇಳಿಸ್ಕೊಂಡು ಔಷಧಿ ಬರ್ಕೊಡ್ತಾರೆ. ಇವಾಗ ನಾವೇನು ಮಾಡ್ತಾ ಇದ್ದೀವಿ, ಆ ಸ್ಯಾಂಪಲ್ ತೊಗೊಂಬಂದು ಟೆಸ್ಟ್ ಮಾಡಿ ಈ ಮೈಕ್ರೋ ಆರ್ಗ್ಯಾನಿಸಮ್ ಇದೆ ಮತ್ತು ಈ ಬೇರೆ ಮೈಕ್ರೋ ಆರ್ಗ್ಯಾನಿಸಮ್ಗೆ ಯಾವುದಕ್ಕೆ ರೆಸಿಸ್ಟೆನ್ಸ್ ಇದೆ ಆ ಫುಲ್ ಟೆಸ್ಟ್ ನಾವು ಅವ್ರ ಕೈಗೆ ಕೊಡ್ತೀವಿ. ಸೊ ಅದನ್ನು ನೋಡ್ಕೊಂಡು ಅವರು ಚೇಂಜ್ ಮಾಡ್ಕೊತಾರೆ ಆ್ಯಂಟಿಬಯೋಟಿಕ್ಸ್ನ.
ಪೇಷಂಟ್ ಹತ್ರ ತಾವು ಡೈರೆಕ್ಟಾಗಿ ತಗೊಳ್ತೀರಾ?
ನಾವು ಟ್ಯಾಕ್ ತಗೊಳ್ಳಲ್ಲ, lab technician, PHC lab technician ತೊಗೊತಾರೆ.
ಅವ್ರು ತಗೊಂಡೋದನ್ನ ನೀವು ತಗೊಂಡ್ಬಂದು
ನಾವು ತೊಗೊಂಡು ಬಂದು JSS ಮೈಕ್ರೋಬಯಾಲಜಿಯಲ್ಲಿ ಅದನ್ನು ಟೆಸ್ಟ್ ಮಾಡಿ ಆ ರಿಪೋರ್ಟು ಡಾಕ್ಟರಿಗೆ ತಲುಪಿಸ್ತೀವಿ.
ಉಚಿತ ಫ್ರೀ ಆಗಿರುತ್ತೆ.
ಸಾರಿ, ಫ್ರೀ ಆಗಿ, ಹೌದು. ಸೊ ಆ್ಯಂಟಿಬಯೋಗ್ರಾಮ್ PHCಯಲ್ಲಿ ನಡೆದಿಲ್ಲ ಇವಾಗ ತನಕ, ಇಲ್ಲ.
ಇಲ್ಲಿ ತನಕ ಇಲ್ಲ.
ಸೊ ನಾವು ಈ 6 PHCಯಲ್ಲಿ ಫ್ರೀಯಾಗಿ ಇದೆಲ್ಲ ಡಾಕ್ಟರ್ಗೆ ಕೊಟ್ಟು ಮತ್ತು ಡಾಕ್ಟರ್ಗೆ ತೋರಿಸ್ತಾ ಇದ್ದೀವಿ, ನೋಡಿ ನೀವು ಈ ಆ್ಯಂಟಿಬಯೋಟಿಕ್ ಉಪಯೋಗಿಸ್ತಾ ಇದ್ದೀರಾ, ಅವ್ರ ಹತ್ರನೇ ಲಿಸ್ಟ್ ತೊಗೊತಾ ಇದ್ದೀವಿ ನಾವು, ಲಿಸ್ಟನ್ನ ಅನಲೈಸ್ ಮಾಡ್ತಾ ಇದ್ದೀವಿ. ಸೊ ಫ್ರೀ ಈಗ ಏನು ನಮ್ಮದು ಡಿಫ್ರೆಂಟ್ ಅಂತ ನೀವು ಕೇಳಿದ್ರಿ, ತುಂಬ ಒಳ್ಳೆ ಪ್ರಶ್ನೆ ಅದು. ಸೊ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಕೇಳಿದ್ದೀವಿ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಹೇಳಿದ್ದಾರೆ ಅಂದರೆ ಆ್ಯಂಟಿಬಯೋಟಿಕ್ಸ್ನ ಅವರು 3 ಕ್ಯಾಟಗರಿಯಲ್ಲಿ ಸೆಪ್ರೇಟ್ ಮಾಡಿದ್ದಾರೆ. ಒಂದು access, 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 ಒಂದು ವಾಚ್. ನಾವಿವಾಗ ಏನು ಮಾಡ್ತಾ ಇದ್ದೀವಿ, ಕೆಲವು ಸತಿ ನಮಗೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬಂದಿದ ತಕ್ಷಣ ಹೆಂಗಸ್ರಿಗೆ ಹೆಸರು ಗೊತ್ತಿದ್ರೆ ಹೋಗ್ಬಿಟ್ಟು ಫಾರ್ಮಸಿಸ್ಟ್ ಹತ್ರ ಸಿಪ್ರೋಫ್ಲಾಕ್ಸಿಸಿನ್ ಕೊಡಿ ಅಂತ ಹೇಳಿ ತೊಗೊಂಡ್ಬಿಡ್ತಾರೆ. ಅದು ವಾಚ್ ಕ್ಯಾಟಗರಿ ಆ್ಯಂಟಿಬಯೋಟಿಕ್, ತೊಗೊಳಂಗಿಲ್ಲ ಆ ಥರ. ಡಾಕ್ಟರ್ ನೋಡಿ ಅದು ಅನಲೈಸ್ ಮಾಡಿ, ಈಗ ನಾವು JSS ಅಲ್ಲಿ ಏನು ಮಾಡಿಸ್ತಾ ಇದ್ದೀವೋ ಅದು ಟೆಸ್ಟ್, C&S ಅಂತೀವಿ, ಕಲ್ಚರ್ ಆ್ಯಂಡ್ ಸೆನ್ಸಿಟಿವಿಟಿ ಟೆಸ್ಟ್. ಆ ಟೆಸ್ಟ್ ಮಾಡಿ ಆಮೇಲೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ರೆ ಅದು ಸರಿ. ಬಟ್ PHCಯಲ್ಲಿ ಅದು ಮಾಡೋ ವ್ಯವಸ್ಥೆ ಇಲ್ಲ. ಸೊ ಡಾಕ್ಟರ್ ಯೋಚನೆ ಮಾಡಿ ಅವರೊಂದು ಆ್ಯಂಟಿಬಯೋಟಿಕ್ ಬರೀತಾರೆ ಅಲ್ವಾ? ಸೊ ಹೆಂಗಸರು ತಾವಾಗೇ ಹೋಗಿ ತೊಗೊಂಡ್ಬಿಟ್ರೆ ಅವಾಗ ಏನಾಗುತ್ತೆ, ಆ್ಯಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ. ಆವಾಗ ಆ್ಯಕ್ಚುಲಿ ಸಿಪ್ರೋಫ್ಲಾಕ್ಸಿಸಿನ್ ನಮಗೆ ಯಾವಾಗ ಬೇಕೋ ಅವಾಗ ತೊಗೊಂಡ್ರೆ ಅದು ಕೆಲಸ ಮಾಡಲ್ಲ.
ಇದು ಪೈಲಟ್ ಪ್ರಾಜೆಕ್ಟ್ ಆಗಿ ತೊಗೊಂಡ್ಬಿಟ್ಟಿದ್ದೀರಾ.
ಇದು ಪೈಲಟ್ ಅಂತ ಹೇಳಕ್ಕೆ ಹೇಳ್ಬೋದು, ಬಟ್ ಪೈಲಟ್ ಅಂದರೆ ಆ್ಯಕ್ಚುಲಿ 3 ವರ್ಷ ಮಾಡಲ್ಲ. ಇದು 3 ವರ್ಷದ ಪ್ರಾಜೆಕ್ಟ್, ಇದು ಸ್ಟೆಪ್ ವೈಸ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟ್ ಯಾವುದು
ಇಂಪ್ರೂವ್ ಮಾಡ್ತೀರಾ, ಪ್ರತಿ ವರ್ಷಕ್ಕೂ ಒಂದು ಬದಲಾವಣೆ ಅದೇ ಚೇಂಜ್ ಮಾಡ್ತೀರಾ?
ಪ್ರತಿ ವರ್ಷ ಬದಲಾವಣೆಗಿಂತ ಫಸ್ಟ್ ಇಯರ್ ಏನು ಮಾಡಿದ್ವಿ ಅಂದರೆ ನೀಡ್ಸ್ ಅಸೆಸ್ಮೆಂಟ್ ಅಂತ ಮಾಡಿದ್ವಿ. ಅಂದರೆ PHCಯಲ್ಲಿ doctor, nurse, pharmacist, lab technician, ASHA ಎಲ್ಲರ ಹತ್ರ ಇಂಟರ್ವ್ಯೂ ಮಾಡಿಬಿಟ್ಟು ನಿಮಗೇನು ಗೊತ್ತು, ನಿಮಗೆ ನಾವು ಏನು ಹೇಳ್ಕೊಡ್ಬೇಕು ಅಂತ ಅವ್ರ ಹತ್ರ ಕೇಳ್ಕೊಂಡ್ವಿ. ಸೊ ಅವ್ರು ನಮಗೆ ಹೇಳಿದ್ದಾರೆ, ಸೊ ನಮಗೆ ಇದು ಹೇಳ್ಕೊಡಿ ಅಂತ ಅವ್ರು ಹೇಳ್ಕೊಟ್ಟಿದ್ದಾರೆ. ಸೊ ಆ ಟಾಪಿಕ್ಸ್ನ ನಾವು ತಗೊಂಡು ಅದಕ್ಕೆ ನಾವು ಟ್ರೈನಿಂಗ್ ಮೆಟೀರಿಯಲ್ ಮಾಡಿ ಇವಾಗ ಈ ವರ್ಷ ಟ್ರೈನಿಂಗ್ ಮೆಟೀರಿಯಲ್ನೆಲ್ಲ ಯೂಸ್ ಮಾಡಿ ಅವರಿಗೆ ಕೊಡ್ತಾ ಇರೋದು. ಸೊ ಇದರಲ್ಲಿ ಹೊಸದಾಗಿ ಏನಾಗಿದೆ ಅಂದರೆ ನೀಡ್ಸ್ ಅಸೆಸ್ಮೆಂಟ್. ಯಾವಾಗಲೂ ಯಾರು ಹೋಗ್ಬಿಟ್ಟು ನಿಮಗೇನು ಬೇಕು, ನಿಮ್ಮ ಹತ್ರ ಏನಿದೆ ಅಂತ ಕೇಳೋದಿಲ್ಲ. ಸೊ ನಾವು ಅದು ಕೇಳಿಬಿಟ್ಟು ಅವ್ರಿಗೆ ಏನು ಬೇಕೋ ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ. ಸೊ ಆಶಾನವ್ರು ಏನು ಹೇಳಿದ್ರು, ನಮಗೆ ಆಲ್ರೆಡಿ 40 ಪ್ರೋಗ್ರಾಮಲ್ಲಿ ಗೌರ್ಮೆಂಟ್ ನಮಗೆ ಇನ್ವಾಲ್ವ್ ಮಾಡಿದ್ದಾರೆ, ನೀವು ಇನ್ನೊಂದು ಪ್ರೋಗ್ರಾಮ್ ತೊಗೊಂಡ್ಬರ್ಬೇಡಿ ಅಂತ ಹೇಳಿದ್ರು. ಸೊ ನಾವೇನು ಮಾಡಿದ್ವಿ, ನಿಮ್ದು ಏನೇನು ಪ್ರೋಗ್ರಾಮ್ ಮಾಡ್ತಿದ್ದೀರೋ ಅದು ನಮಗೆ ಹೇಳಿ ಅಂತ ಕೇಳಿದ್ವಿ. ಸೊ ಅವ್ರು ಹೇಳಿದ್ರು, ನಾವು ಗರ್ಭಿಣಿ ಸ್ತ್ರೀ ಹತ್ರ ಮಾತಾಡ್ತೀವಿ, ನಾವು ಮಕ್ಳ ಹತ್ರ ಮಾತಾಡ್ತೀವಿ, ನಾವು ಕಮ್ಯುನಿಟಿಯಲ್ಲಿ ಮಾತಾಡ್ತೀವಿ. ಸೊ ಅವ್ರು ಏನೇನು ಹೇಳಿದ್ರು ಅದ್ರ ತಕ್ಕಂತೆ ನಾವು ಈ ಥರ ಪ್ರಿಪೇರ್ ಮಾಡಿದ್ದೀವಿ. ಈ ಥರದ್ದು ನಿಮಗೆ ನನಗೆ ಗೊತ್ತಿರೋ ಮಟ್ಟಕ್ಕೆ ಈ ಥರದ್ದು ಎಲ್ಲೂ ರೆಡಿಯಾಗಿಲ್ಲ. ಸೊ ಇದು ನಾವು ಎಲ್ಲ ಕಡೆ ಇನ್ಫಾರ್ಮೇಷನ್ ತಗೊಂಡು ವ್ಯಾಲಿಡೇಷನ್ ಅಂತ ಮಾಡಿದ್ದೀವಿ. ಅಂದರೆ ಡಾಕ್ಟರು ಮತ್ತು ಪಬ್ಲಿಕ್ ಹೆಲ್ತಲ್ಲಿರೋರು, ನ್ಯಾಷನಲ್, ಗ್ಲೋಬಲ್ ಎಲ್ಲ ಕಡೆಯಿಂದ ಫೀಡ್ಬ್ಯಾಕ್ ತಗೊಂಡು ಚೇಂಜಸ್ ಮಾಡಿ, ರೀಡಬಿಲಿಟಿ ಟೆಸ್ಟ್ ಮಾಡಿ ಚೇಂಜಸ್ ಮಾಡಿ 5 ಡ್ರಾಫ್ಟ್ ಆಗಿದೆ ಆಲ್ರೆಡಿ ಇದು. ಸೊ ಈಗ ಲಾಸ್ಟ್ ಫೇಸು 6ನೇ ಡ್ರಾಫ್ಟಲ್ಲಿ ಆಶಾನವ್ರ ಹತ್ರ ಫೀಡ್ಬ್ಯಾಕ್ ತಗೊತಾ ಇದ್ದೀವಿ. ಸೊ ಪ್ರತಿ ತಿಂಗಳು ನಾವು ಹೋದಾಗ ಒಂದೋ ಎರಡೋ ಇನ್ಫೋಗ್ರಾಫಿಕ್ ಕೊಟ್ಬಿಟ್ಟು ಇದರಲ್ಲಿ ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಇನ್ನೇನು ಹಾಕಿದ್ರೆ ನಿಮಗೆ ಚೆನ್ನಾಗಿರುತ್ತೆ ನಿಮ್ಮ ಕೆಲಸಕ್ಕೆ. ಸೊ ಪ್ರತಿಯೊಂದು ಈ ಪ್ರಾಜೆಕ್ಟಲ್ಲಿ ಏನು ನಡೀತಾ ಇದೆ ಅಂದರೆ ನೀಡ್ಸ್ ಬೇಸ್ಡ್, ಅವ್ರಿಗೆ ಏನು ಬೇಕೋ ಅದನ್ನು ಮಾಡೋದು. ಸುಮ್ಮನೆ ನಮ್ಮ ಪ್ರಕಾರ ನಾವು ಇದೇ ಮಾಡ್ತೀವಿ ಅಂತ ನಾವು ಹೋಗಿ ಮಾಡ್ತಾ ಇಲ್ಲ. ಸೊ ಅದು ಎರಡನೇದು ಏನು ಡಿಫ್ರೆಂಟ್ ಇದೆ ಅಂದರೆ, World Health Organisation GAP, Global Action Plan ಅಂತ ತೊಗೊಂಡ್ಬಂದರು ಆ್ಯಂಟಿಮೈಕ್ರೋಬಿಯಲ್ ಸ್ಟೂವರ್ಶಿಪ್ಗೆ. ಅದು 2015 ಆಯಿತು. 2017ರಲ್ಲಿ ಇಂಡಿಯಾನಲ್ಲಿ ನ್ಯಾಷನಲ್ ಆ್ಯಕ್ಷನ್ ಪ್ಲ್ಯಾನ್ ಅಂತ ಮಾಡಿದ್ರು. ಬಟ್ ಆ ಪ್ಲ್ಯಾನು ಪ್ರತಿಯೊಂದನ್ನು ಮೇಲ್ಗಡೆ ಪಾಲಿಸಿಯಲ್ಲಿ ಕೂತಿದೆ. ಪಾಲಿಸಿಯಿಂದ ಕೆಳಗೆ ಇಳ್ಕೊಂಡ್ ಬರ್ಬೇಕಲ್ವಾ, ಗ್ರಾಸ್ ರೂಟ್ ಲೆವೆಲ್ಗೆ ಬರ್ಬೇಕಂದ್ರೆ ನಮ್ಮಂಥವ್ರು ಬೇರೆ ಬೇರೆ ಆರ್ಗನೈಸೇಷನಿಂದ ಬಂದು ಎಲ್ಲ ಸೇರಿ ಎಲ್ಲ ಥರದ್ದು ಸ್ಟ್ರೆಂಗ್ತ್ ಇದ್ರಲ್ಲಿ ಬರ್ತಾ ಇದೆ. ಸೊ ಆ ಥರ ನಾವು ಮಾಡ್ತಾ ಇರೋದು ಇದು ಹೊಸದಾಗಿ. ಮತ್ತು PhD students ಇದ್ದಾರೆ ಇದರಲ್ಲಿ. ಸೊ
PHC madam, RPH ಕ್ರಮೇಣ ಅದನ್ನು ಇಂಪ್ರೂವ್ ಮಾಡ್ತೀರಾ ಅಥವಾ ಅಷ್ಟಕ್ಕೆ ನಿಲ್ಲಿಸ್ತೀರಾ?
RPHC ಅಲ್ಲ, ಅಷ್ಟಕ್ಕೆ ನಿಲ್ಸಲ್ಲ. ಇದು ತಗೊಂಡು ಇವಾಗ ಇದ್ರ ರಿಸಲ್ಟ್ ಎಲ್ಲ ಗೌರ್ಮೆಂಟ್ ಹತ್ರ ಶೇರ್ ಮಾಡಿ, ಮತ್ತೆ ನಾವು ಈಗ ಬರಿಬೇಕು ಪ್ರಪೋಸಲ್ಸ್, ಯಾಕಂದ್ರೆ ಫಂಡಿಂಗ್ ಇದ್ರೆ ತಾನೇ ಇದೆಲ್ಲ ಮಾಡೋಕ್ಕೆ. ಸೊ ಪ್ರಪೋಸಲ್ಸ್ ಬರೆದು 6ರಿಂದ ಮೇಲೆ ಹೋಗ್ತೀವಿ ನೆಕ್ಸ್ಟ್.
ಈಗ ನಿಮ್ಮ ಫಾರ್ಮಸಿ, ಡಾಕ್ಟರ್ಸು, ನರ್ಸ್ಗಳು ಇವ್ರನ್ನೆಲ್ಲ ಬಿಟ್ಬಿಡಿ. ಈ ಆಶಾ ಕಾರ್ಯಕರ್ತರು ಇದನ್ನ ಕಾರ್ಯಗತ ಮಾಡ್ತಾರ, ಯಶಸ್ವಿಗೊಳಿಸ್ತಾರ?
ಆಶಾ ಕಾರ್ಯಕರ್ತರು ಯಶಸ್ವಿಗೊಳಿಸ್ತಾರ, ಅದಕ್ಕೆ ನಾವು ಅವ್ರಿಗೆ ಏನೇನು ಮಾಡಬೇಕು ಮಾಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಅವ್ರ ಹತ್ರ ಈ ಥರದ್ದು ಇನ್ಫಾರ್ಮೇಷನ್ನು ಲ್ಯಾಮಿನೇಟ್ ಮಾಡಿ ರೆಡಿಯಾಗಿ ಓಪನ್ ಮಾಡಿ ಹೇಳೋ ಥರ ಕೈಯಲ್ಲಿ ಇಷ್ಟೆಲ್ಲ ಸೇರಿಸಿರೋದು ಯಾವುದೂ ಇಲ್ಲ.
ಕನ್ನಡದ ಇಂಗ್ಲೀಷಾ?
ಎಲ್ಲ ಈ ಕನ್ನಡದಲ್ಲಿ ಬರುತ್ತೆ ಅವ್ರಿಗೆ. ನಾವು ಮಾಡೋವಾಗ ಇಂಗ್ಲೀಷಲ್ಲಿ ಮಾಡ್ತೀವಿ, ಯಾಕಂದರೆ ಎಲ್ಲರ ಹತ್ರ ಫೀಡ್ಬ್ಯಾಕ್ ತಗೋಬೇಕಲ್ಲ. ಈಗ UK ಇಂದ USA ಇಂದ ಫೀಡ್ಬ್ಯಾಕ್ ತಗೊಳಕ್ಕೆ ನಾವು ಇಂಗ್ಲೀಷಲ್ಲೇ ಮಾಡಬೇಕು. ಮತ್ತು ರೀಡಬಿಲಿಟಿ ಟೆಸ್ಟ್ ನಾವು ಇಂಗ್ಲೀಷಲ್ಲೇ ಮಾಡಬೇಕು, ಕನ್ನಡದಲ್ಲಿ ಅದಿಲ್ಲ. ಸೊ ಇಂಗ್ಲೀಷಲ್ಲಿ ಎಲ್ಲ ಮಾಡಿಬಿಟ್ಟು ಕನ್ನಡದಲ್ಲಿ ಮಾಡಿ ಅವರು ಕೊಡ್ತಾ ಇರೋದು ಇದು.
ಈ ಪ್ರಾಜೆಕ್ಟ್ ನಮಗೆ ಮೇಯ್ನಾಗಿ 3 ವರ್ಷಕ್ಕೆ ಅಂತ ಫಂಡಿಂಗು ಫೈಸರಿಂದ ಲಭಿಸಿತ್ತು. ಹಾಗಾಗಿ ಅನೇಕ ವೈದ್ಯಾಧಿಕಾರಿಗಳು, ಫಾರ್ಮಸಿಸ್ಟ್ಗಳು ಇವರೆಲ್ಲರೂ ಕೂಡ ಸೇರಿರುವಂಥ ಕಾರಣ ಏನು ಅಂತ ಹೇಳಿದರೆ, ಬೇಸ್ಲೈನಿಂದ ಯಾವುದೂ ಕೂಡ ಸ್ಟಾರ್ಟ್ ಆಗಿಲ್ಲ. ಮೇಲ್ಭಾಗದಲ್ಲಿ ನೋಡೋದಾದರೆ ಟರ್ಷರಿ ಹಾಸ್ಪಿಟಲ್ಗಳಲ್ಲಿ, ಸೆಕೆಂಡ್ರಿ ಹಾಸ್ಪಿಟಲ್ಗಳಲ್ಲಿ ಆ್ಯಂಟಿಬಯೋಟಿಕ್ಸ್ಗಳನ್ನ ಕರೆಕ್ಟಾಗಿ ಉಪಯೋಗಿಸಬೇಕೆಂಬ ಕ್ರಮಗಳು ಉಂಟಾಗ್ತಾ ಇದೆ. ಆದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಇದ್ರ ಕುರಿತಾಗಿ ಅವೇರ್ನೆಸ್ ಇನ್ನೂ ಆಗ್ತಾ ಇಲ್ಲ. ಅಲ್ಲದೆ ಹೇಗೆ ಇದನ್ನು ಉಪಯೋಗಿಸ್ಕೋಬೇಕು ಅಂತ ಒಂದು ಟ್ರೈನಿಂಗ್ಗಳು ಕೊರತೆ ಉಂಟಾಗಿದೆ ನಮ್ಮ ದೇಶದಲ್ಲಿ. ಹಾಗಾಗಿ ಪ್ರೈಮರಿ ಹೆಲ್ತ್ ಸೆಂಟರಲ್ಲಿ ನಾವು ಜಾಸ್ತಿ ಜಾಗೃತಿ ಮೂಡಿಸೋದಾದರೆ ಎಷ್ಟೋ ಜನರಿಗೆ ನಾವು ಕವರ್ ಮಾಡ್ಬೋದು. ಮೇಡಮ್ ಅವ್ರು ಹೇಳಿದ ಹಾಗೆ ನಮ್ಮ ದೇಶದಲ್ಲಿ 60% ಜನರು ಹಳ್ಳಿಗಳಲ್ಲಿ ಜೀವಿಸ್ತಾ ಇರುವಂಥವ್ರು. ನಮ್ಮ 60% ಪಾಪ್ಯುಲೇಷನು ರೂರಲ್ ಸೈಡಲ್ಲಿದೆ. ರೂರಲ್ ಸೈಡಲ್ಲಿರುವಂಥ ಜನರು ಜಾಸ್ತಿ ಮೊರೆ ಹೋಗುವಂಥದ್ದು ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ಗಳಿಗೇನೆ. ಅವರಿಗೆ ಯಾವುದೇ ಚಿಕಿತ್ಸೆ ಬೇಕಾದರೂ ಕೂಡ ಅವ್ರು ಹೋಗುವಂಥದ್ದು ಪ್ರೈಮರಿ ಹೆಲ್ತ್ ಕೇರ್ ಸೆಂಟರ್ಗಳಿಗೆ. ಇಲ್ಲ ಅಂದರೆ ಅವರು ನೆಕ್ಸ್ಟ್ ಹೋಗುವಂಥ ಪರ್ಸನಲ್ ಯಾರು ಅಂತ ಹೇಳಿದರೆ ಈ ಕಮ್ಯುನಿಟಿ ಫಾರ್ಮಸಿಸ್ಟ್ಗಳು. ಹಾಗಾಗಿ ನಾವು ಈ ಪ್ರಾಜೆಕ್ಟ್ನಲ್ಲಿ PHCಲಿ ವರ್ಕ್ ಮಾಡುವಂಥ ಆರೋಗ್ಯ ಕಾರ್ಯಕರ್ತರು, ಅದೇ ರೀತಿಯಾಗಿ ಕಮ್ಯುನಿಟಿ ಫಾರ್ಮಸಿಸ್ಟ್ಗಳನ್ನ ಯಾಕೆ ನಾವು ಪ್ರಾಮುಖ್ಯವಾಗಿ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವರು ಕೊಡೋಂಥ ಅಡ್ವೈಸ್ಗಳು ಎಷ್ಟೋ ಜನರಿಗೆ ಅದು ಅರ್ಥೈಸ್ಬೋದು. ಅದೇ ರೀತಿಯಾಗಿ ಅವ್ರು ಕೊಡೋಂಥ ಅಡ್ವೈಸ್ಗಳು ಎಷ್ಟೋ ಜನರಿಗೆ ಮುಟ್ತಾ ಇದೆ. ಪ್ರಾಮುಖ್ಯವಾಗಿ ನಾವು ಗಮನಿಸ್ತಾ ಇರುವಂಥದ್ದು ಆಶಾ ಕಾರ್ಯಕರ್ತರು. ಆಶಾ ಕಾರ್ಯಕರ್ತರು ನಮ್ಮ ಹಳ್ಳಿಗಳಲ್ಲಿ ನಿಮಗೆ ಉದಾಹರಣೆ ಕೊಡೋದಾದರೆ, ಕೋವಿಡ್ ಸಮಯದಲ್ಲಿ ನಮ್ಮ ಹಳ್ಳಿಗಳನ್ನು ರಕ್ಷಿಸಿದಂಥವ್ರು ನಮ್ಮ ಆಶಾ ಕಾರ್ಯಕರ್ತರು. ಹಾಗಾಗಿ ಅವರು ಎಷ್ಟೋ ಇನ್ಫಾರ್ಮೇಷನ್ಗಳು ಕೊಟ್ಟಿರೋದ್ರಿಂದ ನಮ್ಮ ಹಳ್ಳಿಗಳಲ್ಲಿ ಆರೋಗ್ಯ ರಿಲೇಟೆಡ್ ಆಗಿರುವಂಥ ಯಾವುದೇ ರೋಗ ಬಂದರೂ ಕೂಡ, ಯಾವುದೇ ಕಾಯಿಲೆಯ ಚಿಕಿತ್ಸೆಗಳು ಆಗಿದ್ರೂ ಕೂಡ ಅದ್ರ ಕುರಿತಾಗಿ ಬೇಗ ಇನ್ಫಾರ್ಮೇಷನ್ ಕೊಡೋಂಥದ್ದು ಒಂದು ಸೋಷಿಯಲ್ ಮೀಡಿಯಾ, ಪ್ರೆಸ್ ಇದಾಗಿದೆ. ಅದೇ ರೀತಿಯಾಗಿ ಆರೋಗ್ಯ ಕಾರ್ಯಕರ್ತರಾಗಿರುವಂಥ ಆಶಾ ಕಾರ್ಯಕರ್ತರು, ಅವರನ್ನು ನಾವು ಮೇಯ್ನಾಗಿ ಯಾಕೆ ಫೋಕಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವರಿಗಿರುವಂಥ ವಿದ್ಯಾಭ್ಯಾಸ, ಕೆಲವೊಬ್ಬರಿಗೆ 9ನೇ ಕ್ಲಾಸ್ ಓದೋರಾಗಿರ್ತಾರೆ, 10ನೇ ಕ್ಲಾಸು, 12ನೇ ಕ್ಲಾಸು, ಕೆಲವೊಬ್ಬರು ವಿಧವೆಯರಾಗಿರ್ತಾರೆ, ಕೆಲವೊಬ್ಬರು ಒಬ್ಬರೇ ಈ ಕೆಲಸಕ್ಕೋಸ್ಕರ ಬಂದಿರ್ತಾರೆ.
No, only when you say ಕನ್ನಡದಲ್ಲಿ ಬಂದರೆ ತೀರ್ಥ.
ಅವರೆಲ್ಲರೂ ಅಷ್ಟು ಶ್ರಮಪಟ್ಟು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಇದರ ಕುರಿತಾಗಿ ಯಾಕೆ ನಾವು ಹೇಳಬೇಕು ಅಂತ ಹೇಳಿದರೆ, ಆ್ಯಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಅನ್ನುವಂಥದ್ದು ಈಗ ಬರಬೇಕಾಗಿರುವಂಥ ಮುಂದಿನ ಮಹಾಮಾರಿ ಆಗಿದೆ. ಹಾಗಾಗಿ ಆ್ಯಂಟಿಬಯೋಟಿಕ್ಸ್ಗಳ ಬಳಕೆ ಕೂಡ ತುಂಬಾ ಮಿಸ್ಯೂಸ್ ಆಗ್ತಾ ಇರೋದ್ರಿಂದ ಆಶಾ ಕಾರ್ಯಕರ್ತರ ಮೂಲಕವಾಗಿ ಎಜುಕೇಷ್ನಲ್ ಅವೇರ್ನೆಸ್ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ PHCಗೆ ಬರೋದಾದರೆ ವೈದ್ಯಾಧಿಕಾರಿಗಳು, ಶುಶ್ರೂಷಕಿಯರು, ಲ್ಯಾಬ್ ಟೆಕ್ನಿಷಿಯನ್ಗಳು ಇವರನ್ನು ಕೂಡ ನಾವು ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಮಧ್ಯದಲ್ಲಿ ಡಾಕ್ಟರ್ ಸುಮನಾ ಅಂತ ಇದ್ದಾರೆ. ಸೊ ಇವರೇ ನೀವು ಕೇಳಿದ್ರಿ, ಪ್ರಶ್ನೆ ಕೇಳಿದ್ರಿ, ಈ ಆ್ಯಂಟಿಬಯೋಗ್ರಾಮ್ಗಳು ಎಲ್ಲಿ ಪ್ರಿಪೇರ್ ಮಾಡ್ತೀವಿ, ಹೇಗೆ ಪ್ರಿಪೇರ್ ಮಾಡ್ತೀವಿ ಅಂತ. ಸೊ ನಮ್ಮ JSSನಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈಕ್ರೋಬಯಾಲಜಿ ಪ್ರೊಫೆಸರ್ ಆಗಿರುವಂಥ ಡಾಕ್ಟರ್ ಸುಮನಾ ಅವರ ನೇತೃತ್ವದಲ್ಲಿ ನಾವು ಈ ಆ್ಯಂಟಿಬಯೋಗ್ರಾಮ್ ಮಾಡ್ತಾ ಇದ್ದೀವಿ. ಹಾಗೆ ಆ ಲೋಕಲ್ ಏರಿಯಾದಲ್ಲಿ ಯಾವ್ಯಾವ ಆರ್ಗ್ಯಾನಿಸಮ್ಗಳು, ಯಾವ್ಯಾವ ಆ್ಯಂಟಿಬಯೋಟಿಕ್ಗಳು ಶಕ್ತಿಯುತವಾಗಿದೆ ಅಥವಾ ಪ್ರತಿಕ್ರಿಯೆ ಕೊಡ್ತಾ ಇದೆ ಅನ್ನೋದು ಕುರಿತಾಗಿರುವಂಥ ಒಂದು ಗ್ರಾಮ್ ಅಂತ ಹೇಳ್ತೀವಿ, ಒಂದು ಕರೆಕ್ಟಾಗಿರುವಂಥ ಒಂದು ಎವಿಡೆನ್ಸ್ ಮೂಲಕವಾಗಿರುವಂಥ ಆ್ಯಂಟಿಬಯೋಗ್ರಾಮ್ನ ಡಾಕ್ಟರ್ ಸುಮನಾ ಅವರು ಮಾಡ್ತಾ ಇದ್ದಾರೆ. ನಾವು JSS college of pharmacy ಇದ್ದ ಡಾಕ್ಟರ್ ಶ್ರೀಕಾಂತ್ MS ಅಂತ, ಹಾಗೆ ಅವರ ಅಂಡರ್ನಲ್ಲಿ ನಾನು PhD scholar ಕೂಡ ಆಗಿದ್ದೇನೆ. ಈ ಪ್ರಾಜೆಕ್ಟ್ನಲ್ಲಿ ಜೂನಿಯರ್ ರಿಸರ್ಚ್ ಫೆಲೋ ಕೂಡ ಆಗಿದ್ದೇನೆ. ನಮ್ಮ ಪ್ರಾಮುಖ್ಯತೆ ಇದರಲ್ಲಿ ಏನು ಅಂತ ಹೇಳಿದರೆ, ಕಮ್ಯುನಿಟಿ ಫಾರ್ಮಸಿಸ್ಟ್ಗಳು, ಡಾಕ್ಟರ್ ಶ್ರೀಕಾಂತ್ ಅವರು ಕಮ್ಯುನಿಟಿ ಫಾರ್ಮಸಿ ಬ್ಯಾಕ್ಗ್ರೌಂಡ್ನಲ್ಲಿ ತುಂಬ ಎಕ್ಸ್ಪರ್ಟೈಸ್ ಆಗಿದ್ದಾರೆ. ಅವರು ಕೂಡ ಹಾಗೆ ನಾನು ಕೂಡ ಸೇರಿ ನಾವು ಅನೇಕ ಕಂಟಿನ್ಯೂಯಿಂಗ್ ಪ್ರೊಫೆಷ್ನಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಈ ಪ್ರಾಜೆಕ್ಟ್ ಮೂಲಕವಾಗಿ, ಸಂಸ್ಥೆ ಮೂಲಕವಾಗಿ ನಾವು ಅವ್ರಿಗೂ ಕೂಡ ನಾವು ಮಾಹಿತಿ ಕೊಡ್ತಾ ಇದ್ವಿ. ಯಾಕೆ ಅಂತ ಹೇಳಿದರೆ, ಕಮ್ಯುನಿಟಿ ಫಾರ್ಮಸಿಸ್ಟ್ ಒಬ್ಬ ಇಂಗ್ಲೀಷ್ನಲ್ಲಿ ಹೇಳೋ ಆದರೆ first point of contact for the patient. ಯಾವುದಾದ್ರೂ ಚಿಕ್ಕ ಕಾಯಿಲೆ ಅಥವಾ ಯಾವುದಾದ್ರೂ ಚಿಕ್ಕದಾಗಿರುವಂಥ ಒಂದು ಅಸ್ವಸ್ಥತೆ ಉಂಟಾದರೆ ನಾವು ಮೇಯ್ನಾಗಿ ಹೋಗುವಂಥದ್ದು ಕ್ಲಿನಿಕ್ಗಳಿಗೆ ಅಥವಾ ಒಬ್ಬ ಕಮ್ಯುನಿಟಿ ಫಾರ್ಮಸಿಸ್ಟ್ ಹತ್ರಕ್ಕೆ ಹೋಗ್ತೀವಿ. ಹಾಗಾಗಿ ಅವ್ರಿಗೂ ಕೂಡ ಈ ಆ್ಯಂಟಿಬಯೋಟಿಕ್ ಬಳಕೆ ಕುರಿತಾಗಿ ಹೆಚ್ಚಾಗಿರುವಂಥ ಜಾಗೃತಿ ಮೂಡಿಸ್ಬೇಕು. ಬರಬೇಕಾಗಿರುವಂಥ ಆ್ಯಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ನ ತಡೆಯೋದಕ್ಕೋಸ್ಕರ ಕೂಡ ನಾವು ಅವ್ರನ್ನೂ ಕೂಡ ನಾವು ಈ ಪ್ರಾಜೆಕ್ಟ್ ಮೂಲಕವಾಗಿ ಟ್ರೈನಿಂಗ್ ಮಾಡ್ತಾ ಇದ್ದೀವಿ.
ಮೈಕ್ರೋಬಯಾಲಜಿ JSS ಹಾಸ್ಪಿಟ್ಲಲ್ಲಿ, ಮೆಡಿಕಲ್ ಕಾಲೇಜಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈ ಆ್ಯಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಅನ್ನೋದು ಇಡೀ ಪ್ರಪಂಚದಲ್ಲೇ ಹರಡಿರುವಂಥ ಒಂದು ಮಹತ್ತರವಾದ ಪ್ರಾಬ್ಲಮ್ ಇದು. ಇದು ನಮ್ಮ ದೇಶದಲ್ಲೂ ಜಾಸ್ತಿ ಇದೆ ಅಂತ ನಮಗೆ ಗೊತ್ತು. ಇದು ನಾವು ಆ್ಯಂಟಿಬಯೋಟಿಕ್ಗಳ ಬಳಕೆನ ಸರಿಯಾಗಿ ಮಾಡದೆ ಯಾವ್ಯಾವುದೋ ಆ್ಯಂಟಿಬಯೋಟಿಕ್ಗಳನ್ನ ಹಾಕಿ ಅದರಿಂದ ರೋಗಾಣುಗಳು ಹೆಚ್ಚು ಹೆಚ್ಚು ಅದಕ್ಕೆ ರೆಸಿಸ್ಟೆನ್ಸ್ ಆಗೋದನ್ನು ನೋಡ್ತಾ ಇದ್ದೀವಿ. ನಾವು ಇದೇ ಥರ ಮುಂದೆ ಬರೆದ್ರೆ, ನಾವು ಈ ಆ್ಯಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ನ ನಾವು ತಡೆಗಟ್ಟದೆ ಹೀಗೆ ಮುಂದೆ ಬರೆದ್ರೆ, ನಾವು ಒಂದು ದಿವಸ ಯಾವಾಗ ಈ ಮೊದಲನೇ ಮಹಾಯುದ್ಧದಲ್ಲಿ, ಪ್ರಪಂಚದ ಮಹಾಯುದ್ಧದಲ್ಲಿ ಹೆಂಗೆ ಸ್ವಲ್ಪ ಸ್ವಲ್ಪ ಇಂಜುರೀಸ್ಗೆ, ಸ್ವಲ್ಪ ಸಣ್ಣ ಸಣ್ಣ ಇನ್ಫೆಕ್ಷನ್ಸ್ಗೆ ಹೆಂಗೆ ಅವರು ಸಾವು ನೀಡ್ತಿದ್ರಲ್ಲ, ಆ ರೀತಿ ಇನ್ನು ಮುಂದೆ ಸಣ್ಣ ಸಣ್ಣ ಇನ್ಫೆಕ್ಷನ್ಗಳಿಗೆ ನಾವು ಸಾವು ನೀಡಬೇಕಾಗತ್ತೆ. ಅದಕ್ಕೋಸ್ಕರ ಈ ಥರದ ಒಂದು ಪ್ರಾಜೆಕ್ಟ್ ಮಾಡಿ, ಈಗೇನು ಅಂತಂದರೆ ಸಿಟಿಗಳಲ್ಲಿ, ಅರ್ಬನ್ ಏರಿಯಾಸಲ್ಲಿ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಈ ಆ್ಯಂಟಿಮೈಕ್ರೋಬಿಯಲ್ ಸ್ಟಿವರ್ಡ್ಶಿಪ್ ಅಂದರೆ ಸರಿಯಾಗಿ ಯಾವ ರೀತಿ ಅದನ್ನು ತಗೋಬೇಕು ಅನ್ನೋದನ್ನು ನಡೆಯುತ್ತೆ. ಆದರೆ ನಾವು ಈ ಪ್ರಾಜೆಕ್ಟಲ್ಲಿ ಹಳ್ಳಿಗಳಲ್ಲಿ ಹೋಗಿ PHCನಲ್ಲಿ ಪೇಷಂಟ್ಸ್ಗಳಿಂದ ಸ್ಯಾಂಪಲ್ ತೆಗೆದು ಯಾವ ರೀತಿ ಇದೆ ಬ್ಯಾಕ್ಟೀರಿಯಾಗಳು, ಯಾವ ರೀತಿ ಅದಕ್ಕೆ ಸೆನ್ಸಿಟಿವಿಟಿ ಇದೆ ಅಂತ ನಾವು ನೋಡಿ ಅವ್ರುಗಳಿಗೆ ಎಜುಕೇಷನ್ ಕೊಟ್ಟು, ಆಮೇಲೆ ನಮ್ಮ ದೇಶದ ಪಾಲಿಸಿ ಅಂತ ಇದೆ, ICMR ಒಂದು ಆ್ಯಂಟಿಮೈಕ್ರೋಬಿಯಲ್ ಪಾಲಿಸಿ ಅಂತ ರಿಲೀಸ್ ಮಾಡಿದ್ದಾರೆ. ಆ ಪಾಲಿಸಿ ಪ್ರಕಾರ ಅಲ್ಲಿ ಲೋಕಲ್ ಕಂಡೀಷನ್ಗೆ ಏನಿದೆ, ಏನು ಆ್ಯಂಟಿಬಯೋಟಿಕ್ ಇದೆ, ಅದನ್ನು ನಾವು ಕನ್ಸಿಡರ್ ಮಾಡಿಕೊಂಡು ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು ಅಂತ ಅಂದ್ಬಿಟ್ಟು ನಾವು ಹೇಳಿದ್ದೀವಿ. ಜೊತೆಗೆ ಅಲ್ಲಿಂದ ಕಲ್ಚರ್ಗೆ ಸ್ಯಾಂಪಲ್ ತಗೊಂಡು ಇಲ್ಲಿ ನಮ್ಮ JSS ಆಸ್ಪತ್ರೆಯಲ್ಲಿ ತಂದು ಅದನ್ನು ಪ್ರೋಸೆಸ್ ಮಾಡಿ ಅದಕ್ಕೆ ಯಾವ ಆ್ಯಂಟಿಬಯೋಟಿಕ್ ಸರಿಯಾಗಿ ಕೆಲಸ ಮಾಡುತ್ತೆ ಅಂತ ನೋಡಿಕೊಂಡು ಆದಷ್ಟು ಬಹಳ ಸ್ಟ್ರಾಂಗ್ ಆಗಿರೋವಂಥ ಆ್ಯಂಟಿಬಯೋಟಿಕ್ಗಳನ್ನ ನಾವು ಅವ್ರಿಗೆ ಪ್ರಿಸ್ಕ್ರೈಬ್ ಮಾಡದೆ, ಯಾವುದು ಸೆನ್ಸಿಟಿವ್ ಇದೆ ಲೋವರ್ ಆ್ಯಂಟಿಬಯೋಟಿಕ್ಸ್ನೇ ಅವ್ರಿಗೆ ಪ್ರಿಸ್ಕ್ರಿಪ್ಷನ್ ಕೊಟ್ಬಿಟ್ಟು ಅಡ್ವೈಸ್ ಕೊಟ್ಬಿಟ್ಟು ಕಳಿಸ್ತಾ ಇದ್ದೀವಿ. ಇಲ್ಲಿ ನಮಗೆ ಸಾಕಷ್ಟು ಯೂರಿನ್ ಸ್ಯಾಂಪಲಿಂದ ಈಕೊಲೈ ಅನ್ನುವಂಥ ಒಂದು ಆರ್ಗ್ಯಾನಿಸಮ್ ಬಂದಿದೆ. ಅದು ತುಂಬ ರೆಸಿಸ್ಟೆಂಟ್ ಸ್ಟ್ರೇನ್ ಏನೂ ಅಲ್ಲ. ಈಗ ನಮ್ಮ ಆಸ್ಪತ್ರೆಯಲ್ಲಿ ನಾವೇನು ನೋಡ್ತೀವಿ ಅಂತಂದರೆ ತುಂಬ ರೆಸಿಸ್ಟೆಂಟ್ ಇರುವಂಥ ಬ್ಯಾಕ್ಟೀರಿಯಾಗಳನ್ನ ಜಾಸ್ತಿ ನೋಡ್ತೀವಿ. ಆದರೆ ನಾವಿನ್ನೂ PHCಗಳಲ್ಲಿ ಅಷ್ಟು ಹೆಚ್ಚಾಗಿ ಆ ಥರ ರೆಸಿಸ್ಟೆಂಟ್ ಸ್ಟ್ರೈನ್ಸ್ನ ನಾವು ನೋಡ್ತಾ ಇಲ್ಲ. ಹಾಗಾಗಿ ಏನು ಅಂತಂದರೆ ಈ ಪ್ರಾಜೆಕ್ಟ್ ಮೂಲಕ ನಾವು ಅಲ್ಲಿ ರೆಸಿಸ್ಟೆನ್ಸ್ ಹೆಚ್ಚಾಗದೇ ಇರೋ ಥರ ನಾವು ನೋಡಿಕೊಂಡ್ರೆ ಇನ್ನೂ ಸಾಕಷ್ಟು ವರ್ಷಗಳು, ಇನ್ನೊಂದು ಶತಮಾನಕ್ಕೂ ಹೆಚ್ಚಾಗಿ ನಾವು ಆ್ಯಂಟಿಬಯೋಟಿಕ್ಗಳನ್ನ ಇಟ್ಕೊಂಡು, ಅಂದರೆ ಇನ್ನೂ ಕೆಲಸ ಮಾಡುವಂಥ ಆ್ಯಂಟಿಬಯೋಟಿಕ್ಗಳನ್ನ ಇಟ್ಕೊಂಡು ಎಷ್ಟೋ ಜನರ ಪ್ರಾಣನ ನಾವು ಉಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದರ ಸಲುವಾಗಿ ನಾವು ಈ ಪ್ರಾಜೆಕ್ಟನ್ನು ಹಮ್ಮಿಕೊಂಡು ಡ್ರಗ್ ಸೆನ್ಸಿಟಿವ್ ಸ್ಟ್ರೇನ್ ಇನ್ನೂ ಇದೆ ನಮ್ಮ ಕಮ್ಯುನಿಟಿನಲ್ಲಿ, ಅಂದರೆ ರೂರಲ್ ಕಮ್ಯುನಿಟಿನಲ್ಲಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. Thank you.